ಇನ್ನು ನಾನು ಸ್ವಲ್ಪ ಬ್ಯುಸಿ ಆಗಿಬಿಡ್ತೀನಿ, ನನಗೆ ಟೈಮ್ ಸಿಗೋದಿಲ್ಲ. ಸೊ ಇವಾಗ ಇವಳು ನಮ್ಮ ಅಕ್ಕ ಮಗಳು ಬಂದಿದ್ದಾಳೆ, ಇಲ್ಲಿ ಹೇಮಂತ್ ಅವ್ರ ಅಕ್ಕನೂ ಬಂದಿದ್ದಾರಲ್ವ, ಏನಾದರೂ ಸ್ವಲ್ಪ ಸ್ಪೆಷಲ್ ಆಗಿರೋದು ಏನಾದರೂ ಮಾಡೋಣ ಇವತ್ತು.
ಅಕ್ಕ ಅಕ್ಕ ಮುಚ್ಚಿಟ್ಕೊಳ್ತಾರೆ, ನೀನು ಕಣ್ಣು ಮುಚ್ಚು, ಕಣ್ಣು ಮುಚ್ಚು. ಹಾಂ, ಕಣ್ಣೆ ಮುಚ್ಚೆ ಕಾಡೆ ಕೂಡೆ ನಮ್ಮ ಯಾಕೆ ಬಿಟ್ಟೆ ಬಿಟ್ಟೆ ನಿಮ್ಮ ಯಾಕೆ ಅಡಗಿಸಿಕೊಳ್ಳಿ ಕೂಕಾ.
ಸೊ ಒಬ್ಬಟ್ಟಿಗೆ ಹೂರ್ಣನೂ ರೆಡಿ ಆಯಿತು. ಇದೊಂದು ಚೂರು ಬಿಸಿ ಇದೆ, ಬಿಸಿ ಆರಿದ ಮೇಲೆ ಗಟ್ಟಿ ಆಗುತ್ತೆ. ಸೊ ಈಗ ಈ ಹದದಲ್ಲಿದೆ. ಅಂದರೆ ಹಸ್ಬೆಂಡ್ ಅವ್ರ ಅಕ್ಕ ಬಂದಿದ್ದಾರೆ. ನಮ್ಮ ಅಕ್ಕ ಮಗಳು ತೋರಿಸ್ತೀನಿ ನೋಡಿ. ಬಾ ಈ ಕಡೆ ಬಾ ಪೂರ್ವಿ. ಹಾಂ, ಇಲ್ಲ ಬಾ ಇವಳೆ. Hello, hi friends, welcome back to my YouTube channel. ಚಲ್ ಬಿಟ್ಟ ಚಲ್ದಾ ಇಲ್ಲ? ಓಕೆ. ಸೊ ಇವತ್ತು ನಾನು ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಸ್ವಲ್ಪ ಆದಷ್ಟು ಎಲ್ಲ ಕೆಲಸ ಸ್ವಲ್ಪ ಎಲ್ಲ ಬೇಗ ಮುಗಿಸಿ, ಟಿಫನು ಎಲ್ಲ ಆಯಿತು, ಅಡುಗೆ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ, ಅಡುಗೆಗೆ ರೆಡಿ ಮಾಡ್ತಾ ಇದ್ದೀನಿ. ಊರಿಂದ ನಮ್ಮ ಅಕ್ಕ ಮಗಳು ಬಂದಿದ್ದಾಳೆ, ಮತ್ತು ನನ್ನ ನಾದಿನಿ, ಅಂದರೆ ನಾದಿನಿ ನಾದಿನಿ ಅಂತಾರೆ, ಅಂದರೆ ಹಸ್ಬೆಂಡ್ ಅವ್ರ ಅಕ್ಕ ಬಂದಿದ್ದಾರೆ. ನಮ್ಮ ಅಕ್ಕ ಮಗಳು ತೋರಿಸ್ತೀನಿ ನೋಡಿ. ಬಾ ಈ ಕಡೆ ಬಾ ಪೂರ್ವಿ. ಹಾಂ, ಇಲ್ಲ ಬಾ ಇವಳೆ. ನೋಡಿರ್ತೀರಾ, ನನ್ನ ತುಂಬ ಅಂದರೆ ಲಾಸ್ಟ್ ಇಯರು ಲಾಗಲ್ಲಿ ಆ್ಯಡ್ ಮಾಡಿದ್ದೀನಿ ಅವಳನ್ನೂ. ಅಂದರೆ ಇವಾಗ ಸಮ್ಮರ್ ಹಾಲಿಡೇಸ್ ಅಲ್ವಾ, ಸೊ ಅವಳು ಊರಿಂದ ಬಂದಿದ್ದಾಳೆ ಇಲ್ಲಿ ಸ್ವಲ್ಪ ಟೈಮ್ ನಮ್ಮ ಚಿನ್ನಿಮ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ಸೊ ಲಾಸ್ಟ್ ಇಯರು ಹಾಗೆ ಬಂದಿದ್ಲು, ಬಟ್ ಈ ಇಯರು ನಾನು ಇರ್ತಿಲ್ಲ ಮನೆಯಲ್ಲಿ ಅವಳನ್ನ ನೋಡ್ಕೊಳ್ಳೋದಕ್ಕೆ. ಸೊ ಸ್ವಲ್ಪ ದಿನ ಅಂದರೆ ಸಂಡೇ ಬಂದಿದ್ದು, ನಾನಿವತ್ತು ಟ್ಯೂಸ್ಡೇ ನಾನು ಲಾಗ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಬ್ಯುಸಿ ಆಗ್ತಾಯಿದ್ದೀನಿ ನನ್ನ ಲೈಫಲ್ಲಿ. ಸೊ ಅದಕ್ಕೆ ಅವಳನ್ನ ಇಲ್ಲಿ ನೋಡ್ಕೊಳ್ಳೋದಕ್ಕಾಗೋದಿಲ್ಲ, ಅದಕ್ಕೆ ಅಮ್ಮ ಮನೇಲಿ ಅವಳನ್ನ ಬಿಡ್ತಿದ್ದೀನಿ. ನಮ್ಮ ಚಿನಿಮಾನು ಅಲ್ಲೇ ಬಿಡ್ತಾಯಿದ್ದೀನಿ ನಾನು. ಇವತ್ತು ನಾನು ಡೈಲಿ ಲಾಗ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈ ಲಾಗಲ್ಲಿ ಏನೆಲ್ಲ ನಾನು ಮಾಡ್ತೀನಿ, ಏನೆಲ್ಲ ಇರುತ್ತೆ ಇವತ್ತು ಡೈಲಿ ಬೆಳಗ್ಗೆಯಿಂದ ಈವ್ನಿಂಗ್ವರೆಗೂ, ಮತ್ತು ನಮ್ಮ ಚಿನಿಮಾ ಅವಳ ಫ್ರೆಂಡ್ಸ್ ಜೊತೆ, ಅಕ್ಕ ಮತ್ತು ಅವ್ರ ಅತ್ತೆ, <coughs> ಸಾರಿ, ಅವ್ರ ಅತ್ತೆ ಜೊತೆ ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡ್ತಾಳೆ, ಮತ್ತು ನಮ್ಮದು ಡೈಲಿ ರೊಟೀನ್ ಹೇಗಿರುತ್ತೆ, ಸೊ ನಾನು ಅದೆಲ್ಲ ತೋರಿಸ್ತೀನಿ. ಬನ್ನಿ ನೋಡೋಣ. ಲೇಟ್ ಮಾಡಿದೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಸ್ವಲ್ಪ ಕಿಚನ್ ಕೆಲಸ ಎಲ್ಲ ಇದೆ, ಅಂದರೆ ಆಲ್ಮೋಸ್ಟ್ ಸ್ವಲ್ಪ ಸ್ವಲ್ಪ ಎಲ್ಲ ಕೆಲಸ ಮುಗೀತು, ಇನ್ನು ಸ್ವಲ್ಪ ಹಾಗೆ ಇದೆ. ಟೈಮ್ ಈಗ ಬಂದು 12 ಆಗಿಬಿಟ್ಟಿದೆ. ಸೊ ನೋಡಿ, ಸಿಂಕಲ್ಲಿ ನೋಡಿ ಎಷ್ಟು ಪಾತ್ರೆ ಎಲ್ಲ ಇದೆ. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿ, ಇದನ್ನೆಲ್ಲ ತೊಳೆದು ಮತ್ತು ಹಾಗೆ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಬೇಕು. ಸೊ ಹಾಂ, ಏನಮ್ಮ ನಮ್ಮ ಚಿನ್ನಿಮ? ಏನಮ್ಮ, ಏನು ಎತ್ತಬೇಕು? ಅಕ್ಕ ಜಿಜ್ಜಿ ಮಾಡಿಸುತ್ತಂತೆ, ಹೋಗು. ಅವ್ರ ಅಕ್ಕ ಬಂದಾಗಿಂದ ನಾನೇನೋ ತಿನ್ಸಕ್ಕೆ ಹೋದರೆ ಅಕ್ಕ ತಿನ್ನಿಸ್ಲಿ, ಅಕ್ಕ ಜೊತೆ ಆಟಾಡ್ತೀನಿ, ಅಕ್ಕ ಪಕ್ಕನೇ ಮಲ್ಕೊಳ್ತೀನಿ ಅಂತಾಳೆ. ತುಂಬ ಒಂಥರ ಅವಳಿಗೆ ಆಟಾಡ್ಸೋದು ಇದ್ಬಿಟ್ರೆ ಸಾಕು, ತುಂಬ ಅಟ್ಯಾಚ್ ಆಗಿಬಿಡ್ತಾಳೆ ಅವಳು. ಅವ್ರನ್ನ ಒಂದು ಸೆಕೆಂಡ್ ಬಿಟ್ಟಿರೋದಿಲ್ಲ ಆ ಥರ. ಸೊ ಈಗೆಲ್ಲ ಸ್ವಲ್ಪ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಮತ್ತು ಇವತ್ತು ಅಡುಗೆಗೆ, ಮಧ್ಯಾಹ್ನ ಅಡುಗೆಗೆ ಸ್ವಲ್ಪ ಸ್ಪೆಷಲ್ ಆಗಿರೋದು ಏನಾದರೂ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಇನ್ನು ನಾನು ಫ್ರೀ ಆಗೋದಿಲ್ಲ, ನಾನು ಸ್ವಲ್ಪ ಬ್ಯುಸಿ ಆಗಿಬಿಡ್ತೀನಿ, ನನಗೆ ಟೈಮ್ ಸಿಗೋದಿಲ್ಲ. ಸೊ ಇವಾಗ ಇವಳು ನಮ್ಮ ಅಕ್ಕ ಮಗಳು ಬಂದಿದ್ದಾಳೆ, ಇಲ್ಲಿ ಹೇಮಂತ್ ಅವ್ರ ಅಕ್ಕನೂ ಬಂದಿದ್ದಾರಲ್ವ, ಏನಾದರೂ ಸ್ವಲ್ಪ ಸ್ಪೆಷಲ್ ಆಗಿರೋದು ಏನಾದರೂ ಮಾಡೋಣ ಇವತ್ತು. ಇನ್ನು ನಾನು ಫ್ರೀ ಆಗೋದಿಲ್ಲ, ಇವತ್ತು ಸ್ವಲ್ಪ ಫ್ರೀ ಇದ್ದೀನಲ್ಲ, ಏನಾದರೂ ಸ್ವೀಟು ಏನಾದರೂ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಬಟ್ ಇನ್ನೂ ಏನು ಪ್ಲ್ಯಾನ್ ಮಾಡಿಲ್ಲ, ನೋಡೋಣ. ಮಾಡಬೇಕಾದ್ರೆ ನಾನು ಹಾಗೆ ನಾನು ವೀಡಿಯೋ ಮಾಡ್ತೀನಿ, ಲಾಗಲ್ಲ ಆ್ಯಡ್ ಮಾಡ್ತೀನಿ. ಸೊ ಏನು ಸ್ಪೆಷಲ್ ಮಾಡ್ತೀನಿ ಅಂತ ನಾನು ನಿಮಗೂ ತೋರಿಸ್ತೀನಿ. ಬನ್ನಿ, ಎಲ್ಲ ಕೆಲಸ ಮುಗಿಸ್ಕೊಂಡು ಅಡುಗೆ ಮಾಡೋ ಕೆಲಸಕ್ಕೆ ಹೋಗೋಣ.
ಹೇಮು ಅವ್ರ ಅಕ್ಕ ಬಂದಿದ್ದರು. ಹೇಮು ಅವ್ರ ಅಕ್ಕ ಜೊತೆ ನಮ್ಮ ಚಿನ್ನಿಮ್ಮ ಫುಲ್ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಳೆ. ಯಾಕೆ ಅಂದರೆ ಅವ್ರು ಮಾತಾಡಿಸ್ತಾನೇ ಇರ್ತಾಳೆ. ನಮ್ಮ ಚಿನ್ನಿಮಗೂ ಅದೇ ಥರನೇ ಬೇಕು, ಅವಳನ್ನ ಮಾತಾಡಿಸ್ತಾ ಇರಬೇಕು, ಆಟ ಆಡಿಸ್ತಾ ಇರಬೇಕು. ಸೊ ಅವರು ಬಂದಾಗೆಲ್ಲ ಅವಳನ್ನ ಅದು ಇದು ಕತೆ ಹೇಳಿ, ಅವಳನ್ನ ಅವ್ಳಿಗೆ ಹೇಳೋದಕ್ಕೆಲ್ಲ ಆನ್ಸರ್ ಮಾಡಿಕೊಂಡು, ಅವಳು ಏನು ಹೇಳ್ತಾಳೋ ಅದನ್ನೆಲ್ಲ ಕೇಳ್ಕೊಂಡು ಕೂತ್ಕೊಂಡಿರ್ತಾರೆ. ಅದಕ್ಕೆ ಅವಳು ಅವ್ರ ಹತ್ರ ಆಟ ಆಡ್ಕೊಂಡಿರ್ತಾಳೆ. ಅದ್ರ ಜೊತೆ ನಮ್ಮ ಅಕ್ಕ ಮಗಳು ಬೇರೆ ಬಂದಿದ್ಲು. ಸೊ ಅವಳ ಜೊತೆನೂ ಫುಲ್ಲು ಆಟ ಆಡ್ಕೊಂಡಿದ್ದಾಳೆ.
ಯಾಕೆ ಅಡಗಿಸಿಕೊಳ್ಳಿ ಕೂಕಾ.
ಅವಳಿಗೆ ಒಂಥರ ಎಂಟರ್ಟೈನ್ಮೆಂಟ್, ಅವಳಿಗೆ ಟಾಯ್ಸೇ ಬೇಡ, ಆ ಥರ ಅವಳು ಇವ್ರನ್ನೇ ಟಾಯ್ಸ್ ಥರ ಮಾಡ್ಕೊಂಬಿಟ್ಟಿದ್ದಾಳೆ ಅವಳು. ಅವಳು ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಇರುತ್ತೆ ಇವ್ರ ಜೊತೆ ಆಟ ಆಡ್ಬೇಕಾದ್ರೆ, ಆ ಥರ ಇರ್ತಾಳೆ ನಮ್ಮ ಚಿನ್ನಿಮ್ಮ.
ಅಲ್ಲಿ ಅಲ್ಲಿ ಎಷ್ಟು ಸತಿ ನೋಡ್ತೀಯಾ? ನೀನು ಅಲ್ಲಿ ಬೇಡ ಬಾ ತಿಥಿ.
ಹೋಲಿಕಾ ಕುಕ್. ಎಲ್ಲಿ ಹೋಲಿಕಾ? ಹೋಲಿಕಾ, ಹೋಲಿಕಾ.
ನೀ ನೀ ನೀ
ಅಕ್ಕ ಆಯ್ತಲ್ಲ, ಅಕ್ಕ ನೀವು ಇವಾಗ
ಹೋಗಿ ನೀನು ಎಣ್ಸು ಹೋಗು, ಅತ್ತೆ ಹತ್ರ ಕುತ್ಕೊಂಡು ಹೋಗು. ಅಕ್ಕ ಬಚ್ಚಿಟ್ಕೊಳ್ತಾರೆ ಇವಾಗ.
ಅಲ್ಲಿ ಹೋಗು. ಅಲ್ಲೇ ಹೋಗ್ತೀನಿ ಹೋಗು.
ನೀನು ಹೇಳ್ತಲ್ಲ, ಅಕ್ಕ ಎಲ್ಲಿ ಬರುತ್ತೋ ಅಲ್ಲಿ ಮುಚ್ಚಿಟ್ಕೊಳ್ತಾರೆ, ನೀನು ಹುಡುಕ್ಬೇಕು, ಓಕೆನಾ? ಹಾಂ, ನೋಡೋಣ. ಕಣ್ಣು ಮುಚ್ತೀಯ ಇವಾಗ?
ಅಲ್ಲೇ ಹೋಗ್ತೀನಿ.
Ready, close your eyes. ಕಣ್ಣೆ ಮುಚ್ಚೆ ಕಾದೆ ಕೂದೆ ಉಪ್ಪಿನ ಮೂಟೆ ಉರುಳೆ ಹೋಯ್ತು ನಮ್ಮಯ್ಯ ಬಿಟ್ಟೆ ಬಿಟ್ಟೆ ನಿಮ್ಮಯ್ಯ ಅಕ್ಕಿ ಅಡಗಿಸಿಕೊಳ್ಳಿ. ಕುಕ ಕುಕ.
ಅಕ್ಕ ಔಟ್.
ಅಕ್ಕ ಚಿಚ್ಚ. ಓಕೆ, ನೆಕ್ಸ್ಟ್ ಅಕ್ಕ ಕಣ್ಮುಚ್ಚು.
ಅಲ್ಲಿ ಬೇಡ, ಅಲ್ಲಿ ಬೇಡ.
ಇಲ್ಲಿ ಬಾ.
ಮಧ್ಯಾಹ್ನಕ್ಕಿಲ್ಲಿ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಕಾಯಿ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡೆ. Hemanth ಅವರು ತುಂಬ ದಿನದಿಂದ ಕೇಳ್ತಿದ್ರು, ಮತ್ತು ನನಗೂ ಬೇಳೆ ಒಬ್ಬಟ್ಟಿಗಿಂತ ಕಾಯಿ ಒಬ್ಬಟ್ಟು ಸ್ವಲ್ಪ ಈಸಿ, ಬೇಗ ಆಗುತ್ತೆ ಅಂದ್ಬಿಟ್ಟು. ಮತ್ತದು ಒಂದಿನ ಎರಡು ದಿನ ಇಟ್ಟರೂ ಅದೇನು ಕೆಡೋದಿಲ್ಲ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನನ್ನ ಇವತ್ತೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಒಬ್ಬಟ್ಟು ಹಸಿಟ್ಟಿಗೆ ಇದು ಕಣ್ಕ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಚಿರೋಟಿ ರವೆ ಮತ್ತು ಮೈದಾ ಹಸಿಟ್ಟು ಸ್ವಲ್ಪ ಅರಶಿನ ಹಾಕ್ಕೊಂಡು ಫುಲ್ಲೆಲ್ಲ ಕಲಿಸ್ಕೊಳ್ತಾ ಇದ್ದೀನಿ, ಫುಲ್ಲು ಮೆತ್ತಗೆ. ಅದು ಕಲಸಿಟ್ಟು ಅದನ್ನು ಒಂದು 2ರಿಂದ 3 ಅವರ್ ಬಿಡ್ತಾಯಿದ್ದೀನಿ. ಅದು ಬಿಟ್ಟು ಒಬ್ಬಟ್ಟು ಮಾಡಿದ್ರೆ ಅದು ಫುಲ್ಲು ನಾರು ನಾರು ಥರ, ಅಂದರೆ ರಬ್ಬರ್ ಥರ ಫುಲ್ ಸಾಫ್ಟಾಗಿ ಆಗಿಬಿಡುತ್ತೆ. ಸೊ ಆವಾಗ ಫುಲ್ಲು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಒಬ್ಬಟ್ಟು ತಟ್ಕೊಳ್ಬೋದು. ಸೊ ಅದಕ್ಕೆ ಸ್ವಲ್ಪ ಬೇಗನೆ ನಾನು ಕಲಸಿಟ್ಕೊಳ್ತಾ ಇದ್ದೀನಿ ಇಲ್ಲಿ ಒಬ್ಬಟ್ಟಿಗೆ ಕಣ್ಕನ. ಸೊ ಒಬ್ಬಟ್ಟಿಗೆ ಹೂರ್ಣನೂ ರೆಡಿ ಆಯಿತು. ಇದೊಂದು ಚೂರು ಬಿಸಿ ಇದೆ, ಬಿಸಿ ಆರಿದ ಮೇಲೆ ಗಟ್ಟಿ ಆಗುತ್ತೆ. ಸೊ ಈಗ ಈ ಹದದಲ್ಲಿದೆ. ಬಿಸಿ ಒಂಚೂರು ಬಿಸಿ ಇದೆ, ಬಿಸಿ ಆರಿದ ಮೇಲೆ ಗಟ್ಟಿ ಆಗುತ್ತಿದ್ದು. ಆಮೇಲೆ ಒಬ್ಬಟ್ಟು ತಟ್ಬೋದು. ಮೊದಲು ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿಟ್ಟು, ಅಂದರೆ ಹೂರ್ಣನೂ ಎಲ್ಲ ಮಾಡಿಟ್ಟು, ಹಸಿಟ್ಟು ಎಲ್ಲ ಕಲಸಿಟ್ಟು, ಸ್ವಲ್ಪ ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ಸಿಂಕಲ್ಲೆಲ್ಲ ಸಾಮಾನೆಲ್ಲ ಇತ್ತಲ್ವ ಅಡುಗೆ ಮಾಡಿದ್ದೆಲ್ಲ, ಸೊ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಇನ್ನು ಅನ್ನ ರಸಮು ಅದೆಲ್ಲ ಮಾಡಿಬಿಟ್ಟು ಇನ್ನು ಒಬ್ಬಟ್ಟು ತಟ್ಟಿ ಬೇಯಿಸೋದು ಬೇಗ ಆಗಿಬಿಡುತ್ತೆ ಅಲ್ವಾ, ಮತ್ತು ಅದು ಬಿಸಿಯಲ್ಲಿದ್ದಾಗ ತಿಂದರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಲಾಸ್ಟಲ್ಲಿ ಒಬ್ಬಟ್ಟು ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಸೊ ಒಬ್ಬಟ್ಟು ಎಲ್ಲ ಅಂದರೆ ಮಧ್ಯಾಹ್ನಕ್ಕಲ್ವ, ಸೊ ಎಲ್ಲ ಎರಡೆರಡು ತಿಂತಾರೆ ಅಂತ ಅಂದ್ಬಿಟ್ಟು ಆವಾಗ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಇನ್ನು ಮಿಕ್ಕಿದ್ದು ಮತ್ತೆ ನೈಟಿಗೆ ಮಾಡ್ಕೊಳ್ಳೋಣ ಅಂತ ಎತ್ತಿಟ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗು ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, bye.